ಕೃಷ್ಣನನ್ನು ಕರ್ಕೊಂಡು ಬಾರೋ ಅಂತ ಕಳಿಸಿಕೊಟ್ಟ ಅಲ್ವೋ ಕಂಸ. ಕೃಷ್ಣನನ್ನು ಕರ್ಕೊಂಡು ಬಾರೋ ಅಂತ ಕಂಸ ಕಳಿಸಿಕೊಟ್ಟಾಗ ಒಳ್ಳೆ ಸರಿ ಅಕ್ರೂರ ಹೊರಟೇ ಬಿಟ್ಟ, ರಥ ಹತ್ತಿದ ಹೊರಟೇ ಬಿಟ್ಟ. ಏನು ಆ ಕಾಡನ್ನು ದಾಟಿಕೊಂಡು ಕೃಷ್ಣನ ಮನೆಗೆ ಬರಬೇಕಲ್ವೋ, ಕಾಡನ್ನು ಪ್ರವೇಶ ಮಾಡಿದ್ದಾನೆ ಅಷ್ಟೇ, ಅವನಿಗೆ ಅಲ್ಲಿ ಹೆಜ್ಜೆಗಳು ಕಾಣಲಿಕ್ಕೆ ಶುರುವಾಯಿತು. ಆ ಕಾಡಿನಲ್ಲಿಯೂ ಕೂಡ, ಆ ಪೊದೆಗಳ ಮಧ್ಯದಲ್ಲಿಯೂ ಕೂಡ ಯಾರ ಹೆಜ್ಜೆ ನೋಡಿದ, ಇದು ಸಾಮಾನ್ಯ ಹೆಜ್ಜೆ ಅಲ್ಲ, ಇದರ ಚಕ್ಕಚಕ್ರಗಳೆಲ್ಲ ಮೂಡಿದ್ದಾವೆ, ಹಾಗಾದ್ರೆ ಅದು ಕೃಷ್ಣನ ಹೆಜ್ಜೆ. ಕೃಷ್ಣನ ಹೆಜ್ಜೆಯಿಂದ ರಥದಿಂದ ಕೆಳಗಿಳಿದ, ಕೆಳಗಿಳಿದ ಸಹ ಅಚೇಷ್ಟತ ಹೊರಳಾಡಿದ. ಏನಾದರೂ ನಮ್ಮಲ್ಲಿ ಉರುಳು ಸೇವೆ ಅಂತ ಬಂದದ್ದಿದ್ದರೆ ಅದಕ್ಕೆ ನಾಂದಿ ಹಾಕಿದವ ಈ ಅಕ್ರೂರ. ಏನು ಮಾಡಿದ? ಅದರಲ್ಲಿ ಉರುಳಿದ. ಆಚಾರ್ಯ ಮಧ್ವರಂತಾರೆ. ಮಧ್ವರಿಗೂ ಕೂಡ ಅದನ್ನು ಹೇಳುವಾಗ ಬಾ ಅವಸರ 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 ಅವಸರ. ಯಾಕೆ ಅಂದರೆ ಅಧ್ವರಿ ಮಧ್ವರಿಗೆ ಅಲ್ಲಿ ಅಷ್ಟು ತವಕ ಅದನ್ನು ಹೇಳಬೇಕು. ನಮಗೂ ಕೆಲವು ಇರುತ್ತಲ್ಲ ವಿಷಯಗಳೊಳಗೆ ತುಂಬ ಇರುವಾಗ ಅದನ್ನು ಹೇಳುವಾಗ ತವಕ ಬಂದಾಗ ಬಳ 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 ಅಂತ ಬಂದು ಬಿಡುತ್ತೆ. ಕೇಳುಗನಿಗೆ ಅರ್ಥ ಆಗುತ್ತೋ ಇಲ್ಲ, ನಮಗಂತೂ ಹೇಳಬೇಕು ಅಂತ ಒಳಗೆ ತುಂಬ ಇದ್ರೆ ವಾಂತಿ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಬಳ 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 ಅಂತ. ಅದೇ ರೀತಿ ಆಚಾರ್ಯ ಮಧ್ವರು ಕೂಡ ಈ ಅಕ್ರೂರನಲ್ಲಿ ಇರತಕ್ಕಂತಹ ಒಂದು ಉತ್ಸುಕತೆಯನ್ನು ಹೇಳಲಿಕ್ಕೆ ತಾನು ಕೂಡ ತುಂಬ ಉತ್ಸಾಹದಿಂದ ಹೇಗೆ ಹೇಳ್ತಾರೆ ಆಚಾರ್ಯ ಮಧ್ವರು ಅಂತಂದ್ರೆ, ಸಹ ಅಚೇಷ್ಟತ ಸೋಚೇಷ್ಟತಾತ್ರ ಜಗದೀಶಿತು ರಂಗ ಸಂಗ ಲಬ್ಧೋಚ್ಚಯೇನ ನಿಖಿಲಾಘ ವಿದಾರಣೇಶು ಅಂತ. ಇನ್ನು ಮುಂದೆ ಜೋರಿನದ್ದುಂಟು. ಏನು ಅಂತ? ಸಹ ಅಚೇಷ್ಟತ ಅತ್ರ ಈ ಧೂಳಿನಲ್ಲಿ ಯಾರದ್ದು? ಜಗದೀಶಿತು ಅಂಗ ಸಂಗಾತ್ ಲಬ್ಧ ಉಚ್ಚಯ. ಭಾರಿ ಆಯ್ತಂತೆ. ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡುವ ದೇವತೆಗಳು ತುಂಬ ಜನ ಬಂದ್ರಂತೆ ಅಲ್ಲಿ. ಅದರಲ್ಲಿ ಇವನು ಒಬ್ಬ, ಅಕ್ರೂರನು ಒಬ್ಬ. ನನಗೆ ಇದೀಗ ಕೈ ಹಾಕಿದರೆ ಬೇರೆಯವರು ಕಿತ್ತುಕೊಳ್ತಾರೆ, ಸ್ವಲ್ಪನೇ ಸಿಗುತ್ತೆ ಅಂತ ಮಲಗಿಯೇ ಬಿಟ್ಟ. ಅದರಲ್ಲಿ ನಮ್ಮಲ್ಲಿ ಅದೇ ಎಂಥದ್ದು, ನಮಗೆ ತುಂಬ ಬೇಕು ಅಂತಿದ್ರೆ ನಾವು ಅಲ್ಲಿ ಮಲಗಿಯೇ ಬಿಡ್ತೇವೆ, ಆವಾಗ ಅಷ್ಟು ನನಗೆ ಅಂತಲೇ ಅರ್ಥ ಅದರದ್ದು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಅಕ್ರೂರ ಮಲಗಿಯೇ ಬಿಟ್ಟ, ತುಂಬ ಭಾಗ ನನಗೆ ಬೇಕು, ನೀವೆಲ್ಲ ಅಲ್ಲೇ ಇರುವವರ, ಚೆನ್ನಾಗಿದ್ದೀರ, ನಾನು ಭೂಮಿಗೆ ಬಂದಿದ್ದೇನಪ್ಪ, ಈ ಯಾರ್ಯಾರ್ದೋ ದುಷ್ಟರ ಮಧ್ಯದಲ್ಲಿ ನಾನಿದ್ದು ನನಗೆ ಸೇವಾಭಾಗ್ಯ ಸಿಗುವುದೇ ಕಮ್ಮಿ, ನಿಮ್ಗಾದ್ರೆ ಅಲ್ಲಲ್ಲೇ ದೇವರು ಒಂದೊಂದು ರೂಪ ನಿಮ್ಮ ಮನೆಯಲ್ಲಿ ಇರ್ತಾನೆ, ಇಲ್ಲಿ ನನಗೆ ಸೇವಾಭಾಗ್ಯ ಕಮ್ಮಿ, ಬಿಟ್ಟು ಬಿಡಿ ಅಂತ ತಾನು ಅದರಲ್ಲಿ ಸಹ ಅಚೇಷ್ಟತ ಹೊರಳಾಡಿದ. ಏನು? ಜಗದೀಶುತು ಅಂಗ ಸಂಗದಿಂದಾಗಿ ಲಬ್ಧ ಉಚ್ಚಯೇನ, ಭಾರಿ ಎತ್ತರಕ್ಕೆ ಬಂತಂತೆ ಆ ಧೂಳು. ಲಬ್ಧ ಉಚ್ಚಯೇನ ನಿಖಿಲ ಅಘ ವಿದಾರಣೇಶು. ಅಘ ಅಂದರೆ ಪಾಪ, ಎಲ್ಲ ರೀತಿಯ ಪಾಪ.
ಅಕ್ರೂರ ಅಂತ ಇದ್ದಾನೆ ದೇವತೆಗಳ ಹತ್ರ, ಮಹಾರಾಯರೇ ಏನು ಹೋಗಿ ಹೋಗಿ ನನ್ನನ್ನು ಅಲ್ಲಿ ಹುಟ್ಟಲಿಕ್ಕೆ ಹೇಳಿದ್ದೀರಲ್ಲ ಕಂಸನ ಮನೆಯಲ್ಲಿ, ಅವನ ಒಡನಾಟದಲ್ಲಿ ಇರಬೇಕಲ್ಲ, ನೀವೇ ಅಲ್ವಾ ನಾಳೆ ಲೆಕ್ಕ ಹಾಕೋದು, ದುಷ್ಟರ ಒಟ್ಟಿಗೆ ಎಷ್ಟು ದಿವಸ ಇದ್ದ, ಶಿಷ್ಟರ ಒಟ್ಟಿಗೆ ಎಷ್ಟು ದಿವಸ ಇದ್ದ ಅಂತ ಲೆಕ್ಕ ಹಾಕಿ, ದುಷ್ಟರ ಒಟ್ಟಿಗೆ ಇದ್ದ ದಿವಸಕ್ಕೆ ಅನುಗುಣವಾಗಿ ಪಾಪ ಅದು ಇದೊಂದು ಲೆಕ್ಕ ಹಾಕುವವರು ನೀವೇ ಅಲ್ವೋ, ಅದನ್ನು ಬಿಟ್ಟು ಬಿಡಿ ನನಗೆ ಈ ಧೂಳನ್ನು. ನಿಖಿಲ ಅಘ ವಿದಾರಣೇಶು ಪಾಂಸುಷು ಅಜೇಶ ಅಜ ಈಶ ಪುರುಹೂತ ಮುಖ ವಿ ಉಚ್ಚ ಬ್ರ ವಿದ್ಯುತ್ ಭ್ರಾಜತ್ ಕಿರೀಟ ಮಣಿಲೋಚನ ಗೋಚರೇಶು ಅಂತ ಬಡ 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 ಅಂತ ಅಂದು ಬಿಟ್ರೆ ಆಚಾರ್ಯರು. ಏನು ಧೂಳುಗಳಲ್ಲಿ ಅಚೇಷ್ಟತ, ಎಂತಹ ಧೂಳುಗಳು? ಅಜ ಈಶ ಪುರುಹೂತ. ಪುರುಹೂತ ಅಂದರೆ ಗೊತ್ತು ನಮಗೆ, ಇಂದ್ರ, ಈಶ ಅಂದರೆ ರುದ್ರ, ಅಜ ಅಂದರೆ ಚತುರ್ಮುಖ, ಇವರೇ ಮೊದಲಾದವರ ಉಚ್ಚ ವಿದ್ಯುತ್ ಭ್ರಾಜತ್ ಕಿರೀಟ. ಇವರ ತಲೆಯಲ್ಲಿ ಕಿರೀಟಗಳುಂಟು. ಎಂಥ ಕಿರೀಟಗಳು ಗೊತ್ತಾ? ಅದು ವಜ್ರ ಕಿರೀಟಗಳು, ಏನು ಶೋಭಿಸ್ತಾ ಇದ್ದಾವೆ ಗೊತ್ತಾ? ಅವರು ಪ್ರತಿ ದಿವಸ ಅದನ್ನು ತೊಳೀತಾರೆ ಆ ಕಿರೀಟವನ್ನು. ಅದು ಒಳ್ಳೆ ಫಳ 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 ಅಂತ ಹೊಳಿತಾ ಇರುತ್ತೆ ಆ ಕಿರೀಟಗಳು, ಭ್ರಾಜತ್ ಕಿರೀಟ. ಯಾಕೆ ತೊಳೆದದ್ದು ಯಾಕೆ ಗೊತ್ತಾ? ಮತ್ತೇನಿಲ್ಲ, ಈ ಕೃಷ್ಣನ ಧೂಳು, ಪಾದ ಧೂಳು ಉಂಟಲ್ಲ, ಅದು ಅದಕ್ಕೆ ಸೇರಬೇಕು ಅಂತ. ಅಲ್ಲ, ಹೇಗೂ ಈ ಧೂಳು ಸೇರುವುದಲ್ವೋ, ಮೊದಲು ಧೂಳು ಉಂಟಲ್ಲ, ಅದು ಇದು ಎಲ್ಲ ಆಯಿತು ಅಂತಂದ್ರೆ ಇಲ್ಲ, ಆ ಧೂಳು ಎಂಥದೋ ಧೂಳು, ಈ ಧೂಳನ್ನು ಅದಕ್ಕೆ ಸೇರಿಸಿಬಿಟ್ರೆ ಎನ್ನ ಕಿರೀಟಕ್ಕೆ ಆ ಧೂಳು ಸಂಬಂಧ ಆಗಿಲ್ಲ, ಧೂಳಿಗೆ ಸಂಬಂಧ ಆಯಿತು. ಆದ್ರಿಂದ ತೊಳೆದರಂತೆ, ಚೆನ್ನಾಗಿ ತೊಳೆದರಂತೆ. ಅದಕ್ಕೆ ಹೇಳುವುದು ನಮ್ಮಲ್ಲೆಲ್ಲ, ದೇವಸ್ಥಾನಕ್ಕೆ ಬರುವಾಗ ಸ್ನಾನ ಮಾಡಿಕೊಂಡು ಬಾ, ದೇವಸ್ಥಾನಕ್ಕೆ ಬರುವಾಗ ಕಾಲು ತೊಳ್ಕೊಂಡು ಬಾ, ದೇವಸ್ಥಾನಕ್ಕೆ ಬರುವಾಗ ಶುದ್ಧ ಬಟ್ಟೆ ಉಟ್ಟುಕೊಂಡು ಬಾ. ಯಾಕೆ ಕೊಳಕಾದ ಬಟ್ಟೆಯನ್ನು ಉಟ್ಟುಕೊಂಡು ಬಂದಿ ಅಂತಂದರೆ ಆ ದೇವಸ್ಥಾನದ ವಠಾರದ ಧೂಳು ನಿನ್ನ ಬಟ್ಟೆಗೆ ಸೇರಿಲ್ಲ, ಕೊಳಕಿಗೆ ಸೇರಿಬಿಡ್ತು. ಅದಕ್ಕೆ ಶುದ್ಧಾಗಿ ಬಂದುಬಿಟ್ಟು ನಿನ್ನ ಮೈಗೇನೇ ಸೇರುತ್ತೆ, ನಿನ್ನ ಬಟ್ಟೆಗೆ. ಅದಕ್ಕೆ ಶುದ್ಧಿ ಅನ್ನತಕ್ಕಂಥದ್ದು ಬೇಕು ಅಂತ ಹಿರಿಯರು ಹೇಳಿದ್ದಲ್ವು. ಹಾಗೆ ವಿದ್ಯುತ್ ಭ್ರಾಜತ್ ಕಿರೀಟ ಮಣಿ, ಕಿರೀಟದ ಮಣಿಗಳು, ಆ ಮಣಿಗಳಲ್ಲಿ ಒಂದೊಂದೊಂದೊಂದೇ ಕಣ್ಣುಗಳು, ಕಣ್ಣುಗಳು ಅಂತಂದರೆ ಇನ್ನು ವಜ್ರ ಅಲ್ಲಲ್ಲಿ ಚೂರು ಹೊಳಿತಾ ಹೊಳಿತಾ ಇರುತ್ತಲ್ಲ, ಅದನ್ನು ಕಣ್ಣುಗಳು ಅಂತ ಕರಿತೇವೆ. ಅದರಲ್ಲಿ ಧೂಳು ಶೋಭಿಸ್ತಾ ಉಂಟಂತೆ. ಇಷ್ಟು ಧೂಳುಗಳ ಮಹತ್ವ. ಈ ಧೂಳಲ್ಲಿ ಯಾರು ಹೊರಳಾಡಿದ? ಅಕ್ರೂರ ಹೊರಳಾಡಿದ. ಅದನ್ನೇ ಜಗನ್ನಾಥದಾಸರು ಅಂದದ್ದು ಏನು ಅಂತ, ಮಹಾಪುರುಷರ ಪದ ಪಾಂಸುವ ಧರಿಸಿ. ಅಕ್ರೂರ ಅದನ್ನು ಧರಿಸಿದ. ಧರಿಸಿದಂತ ಬರುವಾಗ ಖಾಲಿ ಬಂದಿದ್ದ, ಹೋಗುವಾಗ ಶೇಷಶಾಯಿ ಶೇಷಶಾಯಿ ಇಬ್ಬರನ್ನು ತುಂಬಿಸಿಕೊಂಡು ಹೋದ. ಹಾಗಾದರೆ ಆ ಒಂದು ಅದನ್ನೇ ಜಗನ್ನಾಥ ದಾಸರು ಅಂದದ್ದು, ಮಹಾಪುರುಷರ ಪದ ಪಾಂಸುವ ಧರಿಸಿ ಅಸಂಶಯ ನಪ್ಪುದೆ. ಏನು ಬಂದರು ಅಕ್ರೂರ ಬಂದ, ಅದನ್ನು ಧೂಳನ್ನು ಧರಿಸಿಕೊಂಡೇ ಬಂದ, ಕೃಷ್ಣನ ಬಳಿಗೆ ಬಂದ. ಕೃಷ್ಣ ಕೇಳಿದ ಪ್ರತಿಯೊಂದು ಪ್ರಶ್ನೆಗೂ ಪಟ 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 ಅಂತ ಉತ್ತರ ಕೊಟ್ಟ. ಅಸಂಶಯ ನಪ್ಪುದೆ.
ಯಾವ ಅಷ್ಟೂ ಪ್ರಶ್ನೆಗಳಿಗೆ ಸುಮಾರಾಗಿ ಒಂದು ಆರೇಳು ಪ್ರಶ್ನೆ ಮಾಡಿದ್ದಾನೆ ಕೃಷ್ಣ. ಅಷ್ಟೂ ಪ್ರಶ್ನೆಗಳಿಗೆ ತಕ್ಷಣದಲ್ಲೇ ಆಲೋಚನೆ ಮಾಡುವ ಪ್ರಸಂಗನೇ ಇಲ್ಲ ಅವನಿಗೆ. ಈ ಉತ್ತರ ಹೇಳಬೇಕು, ಈ ಉತ್ತರ ಹೇಳಬೇಕು. ಈಗ ಸಂಸಾರದಿಂದ ಬಿಡುಗಡೆಗೆ ಪ್ರಯತ್ನ ಮಾಡ್ತಾ ಇದ್ದೀಯೋ ಅಂತ ಕೇಳುವಾಗ ಏನು ಹೇಳುವುದಪ್ಪ? ವಸುದೇವ ದೇವಕಿಯರು ಕ್ಷೇಮವೋ ಅಂತ ಕೇಳಿದರೆ ಏನು ಹೇಳುವುದಪ್ಪ? ಯಾಕೆ ಅವರು ಸೆರೆಮನೆಯಲ್ಲಿದ್ದಾರೆ ಅಂತಂದರೆ ಅನ್ನ ಹಾಕಿದ ರಾಜನಿಗೆ ನಾವು ವಿರೋಧ ಮಾಡಿದಂತೆ, ಕಂಸ ತಾನೇ ಅನ್ನ ಹಾಕುವುದು, ಅವನಿಗೆ ವಿರೋಧ ಮಾಡಿದಂತೆ. ಹೇಳಲಿಲ್ಲ, ಏನೂ ಹೇಳದೆ ತೆಪ್ಪಗಿದ್ರೆ ಕೃಷ್ಣನಿಗೆ ವಿರೋಧ ಮಾಡಿದಂತೆ. ಏನ್ ಮಾಡುವುದಪ್ಪ ಅಂತ ಆಲೋಚನೆ ಮಾಡೇ ಇಲ್ಲ, ಅಸಂಶಯನಪ್ಪುದೆ ಥಟ್ಟನೆ ಉತ್ತರ ಹೊಳೆಯಿತಂತೆ. ಅಂದ್ರೆ ಪ್ರತಿ ದಿವಸ ಅದಕ್ಕೆ ಕಾಣುತ್ತೆ ಶಾಸ್ತ್ರಕಾರರು ಹೇಳಿದ್ದು, ರೇಣುಕುಂಠಿತ ಗಾತ್ರಸ್ಯ. ಕೃಷ್ಣಾಮೃತ ಮಹಾರ್ಣವದೊಂದು ಮಾತು ಬರುತ್ತೆ. ದೇವರಿಗೆ ನಮಸ್ಕಾರ ಮಾಡಿ ಎದ್ದ ಮೇಲೆ ನಮ್ದೊಂದು ಅಭ್ಯಾಸ ಉಂಟು, ಹೀಗೆ ಮಾಡುವುದು, ಮೈಯನ್ನೆಲ್ಲ ಝಾಡಿಸುವುದು ಮಾಡಬೇಡ ಅಂತಂದ್ರು. ಯಾಕೆ ಅಂತ ಕೇಳಿದ. ಅಕ್ರೂರನ ಹತ್ರ ಕೇಳು ಅಂತಂದ. ಹಾಗೆ ಆ ಧೂಳನ್ನು ಝಾಡಿಸದೇ ಇದ್ದದ್ದಕ್ಕೆ ಅಕ್ರೂರನಿಗೆ ಏನಾಯಿತು ಅಂತಂದ್ರೆ, ಕೃಷ್ಣ ಕೊಟ್ಟ ಕ್ವಶನ್ ಪೇಪರಲ್ಲಿ ಎಲ್ಲದಕ್ಕೂ ಆನ್ಸರ್ ಮಾಡಿದ. ಸಂಶಯನೇ ಇಲ್ಲ, ಇದು ಉತ್ತರವೋ ಅದು ಉತ್ತರವೋ ಅಂತೇಳಿ ಅಕ್ರೂರನಿಗೆ ಸಂಶಯ ಇಲ್ಲ. ಪ್ರಶ್ನೆ ಪತ್ರಿಕೆ ಕೈಗೆ ಸಿಗುವುದೇ ತಡ. ಕೃಷ್ಣದ್ದು ಇದು ಪರೀಕ್ಷಾ ಕಾಲ ಅಕ್ರೂರನಿಗೆ. ಕೃಷ್ಣ ಪರೀಕ್ಷೆ ಮಾಡ್ತಾ ಇದ್ದಾನೆ, ಪರೀಕ್ಷಕ ಕೃಷ್ಣನೇ. ಎಲ್ಲಿಂದ ಬಂದದ್ದು? ಕಂಸನ ಬಳಿಯಿಂದ ಎಲ್ಲ ಓದಿಕೊಂಡು ಬಂದದ್ದು. ಎಷ್ಟು ಓದಿದ್ದಾನೆ, ಹೇಗೆ ಓದಿದ್ದಾನೆ ಅಂತ ಕೃಷ್ಣ ಪರೀಕ್ಷೆ ಮಾಡಿದ. ಎಲ್ಲದಕ್ಕೂ ಪಟ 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 ಅಂತ ಉತ್ತರ ಕೊಟ್ಟ. ಅದೇ ರೀತಿಯಲ್ಲಿ ನಾವು ನಮ್ಮ ಮಕ್ಕಳು, ನಮ್ಮ ಮಕ್ಕಳಿಗೆ ಪಾಪ ಅಷ್ಟು ಬುದ್ಧಿ ಇಲ್ಲ, ಮಕ್ಕಳ ಪರವಾಗಿ ನಾವಾದರೂ ನಮ್ಮಲ್ಲಿ ಅಕ್ರಮ ಉಂಟಲ್ಲ, ಇನ್ನೊಬ್ಬರ ಪರವಾಗಿ ಮತ್ತೊಬ್ಬರು ಮಾಡುವುದೆಲ್ಲ ಸಂಕಲ್ಪ ಮಾಡಿಕೊಂಡು ಮಾಡುವುದುಂಟಲ್ಲ. ನಾವು ನಮ್ಮ ಮಕ್ಕಳ ಪರವಾಗಿ ಏನು ಅಂತ, ಧೂಳು ದೇವರ ಕೋಣೆಯಲ್ಲಿರುವಾಗ ದೇವರ ಕೋಣೆ ಶುದ್ಧ ಮಾಡಬೇಕು, ಕಸ ಅದಕ್ಕೆ ಮೊದಲು ಕಸ ಗುಡಿಸಬೇಕು ಅಂತ ಹೇಳಿದ್ದು. ಯಾಕೆ? ಆವಾಗ ಧೂಳು ಏಳುತ್ತೆ, ಕಸ ಗುಡಿಸುವಾಗ ಧೂಳು ಏಳುತ್ತೆ, ಎದ್ದ ಧೂಳು ಎಲ್ಲಿ ಆವಾಗ ನಮ್ಮ ಮೈಗೇನೆ ಅಂಟಿಕೊಳ್ಳುತ್ತೆ. ಹೀಗೆ ಅಂಟಿಕೊಂಡಾಗ ನಾವು ಮಾಡಬೇಕಾದ ಚಿಂತನೆ ಏನು ಅಂತಂದರೆ, ಎನ್ನ ಮಗು ಇವತ್ತು ಪರೀಕ್ಷೆಗೆ ಬರೀಲಿಕ್ಕೆ ಹೋಗ್ತಾ ಇದೆ, ಆದ್ದರಿಂದ ಆ ಮಗು ಎಲ್ಲ ಪ್ರಶ್ನೆಗಳಿಗೂ ಕೂಡ ಸರಿಯಾಗಿ ಕೂಡಲೇ ಕೂಡಲೇ ಎಲ್ಲ ಪ್ರಶ್ನೆಗೆ ಉತ್ತರ ಅಂತಂದರೆ ಪ್ರಶ್ನೆ ಪತ್ರ ಹಿಡ್ಕೊಳ್ಳುವುದು, ಓದುವುದು ಓದುವುದು ಓದುವುದು, ಆಮೇಲೆ ಉತ್ತರ ಹೊಡೆಯುವುದು, ಅಷ್ಟೊತ್ತಿಗೆ ಗಂಟೆ ಮುಗಿಯುವುದು. ಇದಕ್ಕೆಲ್ಲ ಅವಕಾಶನೇ ಇಲ್ಲ. ಪ್ರಶ್ನೆ ಪತ್ರಿಕೆಗೆ ಸಿಕ್ಕಿದ ಕೂಡಲೇ ಪಟ ಪಟ ಅಂತ ಅದಕ್ಕೆ ಉತ್ತರ ಹೊಳೆದು ಬರೆದು ಕೃಷ್ಣನ ಪರೀಕ್ಷೆಯಲ್ಲಿ ಉತ್ತೀರ್ಣ. ಆವಾಗ ಏನಾಯಿತು? ಕೃಷ್ಣ ಏನಂದ? ನಡಿಯೋ ಹೋಗೋಣ ಅಂತಂದ. ಪರೀಕ್ಷೆಯಲ್ಲಿ ಏನು ಉದ್ದೇಶ ಇಟ್ಟುಕೊಂಡು ಅಕ್ರೂರನೆಂಬ ವಿದ್ಯಾರ್ಥಿ ಬಂದುನೋ ಅದರ ಫಲ ತಕ್ಷಣದಲ್ಲೇ ಅಕ್ರೂರನಿಗೆ ಸಿಕ್ಕಿತು. ಅದೇ ರೀತಿಯಲ್ಲಿ ನಮ್ಮಲ್ಲಿಯೂ ಕೂಡ ಯಾವ ಉದ್ದೇಶದಿಂದ ನಾವು ಪರೀಕ್ಷೆಗೆ ಅಂತ ಹೋಗ್ತೇವೋ ಆ ಉದ್ದೇಶ ತಕ್ಷಣದಲ್ಲೇ ನಮ್ಮ ಜೊತೆಗೆ ಬರುತ್ತೆ. ಅಂದರೆ ಪರೀಕ್ಷೆ ಬರೆದು ಹೊರಗೆ ಬರುವಾಗ ನಮಗೇನೆ ಖಾತ್ರಿ ಇರುತ್ತೆ, ಏನಂತ ಇಷ್ಟು ಅಂಕ ಸಿಗುತ್ತೆ. ಅಕ್ರೂರ ಹಾಗೇ ಹೇಳಿ ಬಂದಿದ್ದ ಅಕ್ರೂರನಿಗೆ ಕಂಸನನ್ನು ಕರ್ಕೊಂಡು ಬರ್ತೇನೆ. ಮನೆಯಿಂದ ಕಳಿಸುವಾಗ ಮಕ್ಕಳು ಹಾಗೆ ಹೇಳಿಕೊಂಡು ಬರ್ತಾರೆ, ಅಮ್ಮನು ಹಾಗೆ ಆಶೀರ್ವಾದ ಮಾಡ್ತಾಳೆ, ಮಗು ತೇರ್ಗಡೆಯನ್ನು ಹಿಡ್ಕೊಂಡೇ ಬಾ ಅಂತ, ಉತ್ತೀರ್ಣತೆಯನ್ನು ಹಿಡ್ಕೊಂಡೇ ಬಾ ಅಂತ ಮಗನು ಹಾಗೆ ಹೇಳ್ತಾನೆ ಅಲ್ವೋ. ಅದೇ ರೀತಿಯಲ್ಲಿ ಅನ್ನ ಹಾಕುವವರು ತಕ್ ಸದ್ಯಕ್ಕೆ ಅಮ್ಮ. ಇಲ್ಲಿ ಕಂಸ ಅನ್ನ ಹಾಕ್ತಾ ಇದ್ದ, ಅವನೇ ಸದ್ಯಕ್ಕೆ ಅಮ್ಮ. ಆ ಅಮ್ಮನೆಂಬ ಕಂಸ ಅಕ್ರೂರನೆಂಬ ಮಗನನ್ನು ಶಿಷ್ಯನನ್ನು ಪರೀಕ್ಷೆಗೆ ಅಂತ ಕೃಷ್ಣನ ಬಳಿಗೆ ಕಳುಹಿಸಿ ಬರುವಾಗ ತೇರ್ಗಡೆಯನ್ನು ಹಿಡ್ಕೊಂಡೇ ಬಾ, ಕೃಷ್ಣನೆಂಬ ತೇರ್ಗಡೆಯನ್ನು ಹಿಡ್ಕೊಂಡೇ ಬಾ ಅಂತ ಕಂಸ ಹೇಳಿದ್ದಕ್ಕೆ ಅಕ್ರೂರ ಆಗಲಿ ಅಂತ ಹೇಳಿಕೊಂಡು ಹೊರಟ. ಅದಕ್ಕೆ ಮೊದಲಿನ ಕಾರಣ ಏನು ಅಂತಂದುಬಿಟ್ರೆ ಸಹ ಅಚೇಷ್ಟತ. ಆ ಧೂಳಿಯನ್ನು, ಭಗವಂತನ ಧೂಳಿಗೆ ಅಷ್ಟೂ ಶಕ್ತಿ ಉಂಟು ಅಂತ ಈ ರೀತಿಯಲ್ಲಿ. ಹಾಗಾದರೆ ಪ್ರಶ್ನೆ ಪತ್ರಿಕೆ ಎಲ್ಲ ಪಟ ಪಟ ಅಂತ ಬರೆದು ಉತ್ತರ ಬರೆದು ಹೊರಗೆ ಬಂದಾಗ ಮಗ ಹಾರಾಡಿಕೊಂಡೇ ಬರ್ತಾ ಇದ್ದಾನೆ ಮನೆಗೆ. ಯಾಕೆ ಅಮ್ಮ ಏನು ತೇರ್ಗಡೆಯನ್ನು ಹಿಡ್ಕೊಂಡೇ ಬಂದಿದ್ದೇನೆ. ಪ್ರಶ್ನೆ ಪತ್ರಿಕೆ ಅಷ್ಟು ಸುಲಭ ಇತ್ತು, ಎಲ್ಲದರಲ್ಲಿ ಕೂಡ ನಾನು ಉತ್ತೀರ್ಣನಾಗುತ್ತೇನೆ ಅಂಥೇಳಿ ಅಲ್ವೋ. ಅದನ್ನೇ ಅಂತ ಇದ್ದಾರೆ. ಮಹಾಪುರುಷರ ಪದ ಪಾಂಸುವ ಧರಿಸಿ ಅಸಂಶಯ ನಪ್ಪುದೇ. ನಮಗೆ ಜೀವನದಲ್ಲಿ ಎಷ್ಟೋ ಸಂದರ್ಭ ನಾನಾ ರೀತಿಯಾದ ಗಂಡಾಂತರಗಳು ಒದಗಿ ಬರ್ತದೆ. ಹಾಗೆ ಮಾಡಬೇಕೋ ಹೀಗೆ ಮಾಡಬೇಕು, ಹೋಗಬೇಕೋ ಬಿಡಬೇಕು, ಹೋಗಿಲ್ಲ ಏನು ಹೇಳ್ತಾರೇನೋ, ಹೋದರೆ ಅಪಮಾನ ಆಗುತ್ತದೋ ಏನೋ ಅಂತ. ಇಂಥದ್ದು ಘಟನೆ ವಿದ್ಯಾಮಾನ್ಯರು ಹೇಳ್ತಿದ್ರು ಒಂದು ಸಂದರ್ಭದಲ್ಲಿ. ಏನೋ ಒಂದು ಪೂರ್ವಾಶ್ರಮದಕ್ಕೆ ಸಂಬಂಧಪಟ್ಟಂತ ಅದೊಂದು ಘಟನೆ. ಅವರು ಪಾಪ ತುಂಬ ರುಗ್ಣಾವಸ್ಥೆಯಲ್ಲಿ ಇದ್ದರು. ಹಾಗಂತ ತಾನು ಸರಿ ಇರುವಾಗ ಸಖತ್ತಾಗಿ ಬೈತಿದ್ರು ವಿದ್ಯಾಮಾನ್ಯ ತೀರ್ಥರನ್ನು. ಅವರಂತ ಇವರ ತಲೆಗೆ ತಕೊಳ್ಳಿಲ್ಲ ಬಿಡಿ, ಬೋರ್ಗಲ್ಲ ಮೇಲೆ ಮಳೆಗೆರೆದಂತೆ ಸರ್ವಜ್ಞಾಚಾರ್ಯರೇ ಅಂತ ಅಂತಿದ್ರು. ಅದಕ್ಕೆಲ್ಲ ಆ ಸಂದರ್ಭದಲ್ಲಿ ಅಲ್ಲ. ಅಂತೂ ಕೊನೆಯ ಹಂತದಲ್ಲಿ ಅವರು ರುಗ್ಣಾಶಯ್ಯೆಯಲ್ಲೇ ಮಲಗಿದ್ರು. ಆವಾಗ ಅವರು ಕರೆ ಕಳಿಸಿದ್ರಂತೆ. ಇದು ವಿದ್ಯಾಮಾನ್ಯರೇ ನಮ್ಮ ಹತ್ರ ಎಲ್ಲ ಹೇಳ್ತಿದ್ದದ್ದು, ಒಂಚೂರು ಬಂದು ಹೋಗಿ ಅಂತ. ವಿದ್ಯಾಮಾನ್ಯರು ನಮ್ಮ ಹತ್ರ ಹೇಳ್ತಿದ್ರು, ಈಗ ಹೋಗಬೇಕೋ ಬೇಡ, ಯಾಕೆಂದ್ರೆ ಅವ್ರು ಸಖತ್ತು ಬೈತಾ ಇದ್ರು. ನಾನೀಗ ಇಲ್ಲಿದ್ದೇನೆ, ಅವರು ಅಲ್ಲಿದ್ದಾರೆ, ಪುನಃ ಬೈಸಿಕೊಳ್ಳಿಕ್ಕೆ ಹೋಗಬೇಕು ಅವರ ಬಳಿಗೆ.
ಹೋಗಿಲ್ಲ, ಅಯ್ಯೋ ರುಗ್ಣಶೈಲಿದ್ದಾರೆ, ನೋಡ್ಲಿಕ್ಕೂ ಬರಲಿಲ್ಲ ಅಂತ ಏನು ಮಾಡೋದು ಅಂತ ಗೊತ್ತಾಗದೆ ಕೊನೆಗೆ ತೀರ್ಮಾನಕ್ಕೆ ಬಂದರು. ಹೋಗುವುದು, ಬೈದ್ರೆ ಹಿರಿಯರು ಬೈದದ್ದು ಅಂತ ತಿಳ್ಕೊಳ್ಳುವುದು, ಬರು ಮಾತ್ರ ಒಳ್ಳೆ ಪಂಡಿತರ ತಮ್ಮ ಅವರು ಅಂತ ಹೋದರು. ಹೋದ್ಮೇಲೆ ಭಾರಿ ಅವರು ಕೊನೆಗೆ ತೀರ್ಮಾನ ಮಾಡಿ ಹೋದದ್ದು. ಹೋದ್ಮೇಲೆ ಅವರೇ, ನಾನಿಷ್ಟ ತನಕ ಏನೋ ಗೊತ್ತಿಲ್ಲದೆ ಮಾಡಿದೆ, ಅಪರಾಧ ಆಯಿತು ನನ್ನದ್ದು ಅಂತ ಹೇಳಿ ಇವರಿಗೆ ಹೇಳಿ ಬಿಟ್ಟು ಹೇಳಿ ಮತ್ತೆ ಕೊನೆಯ ಉಸಿರು ಹೇಳಿದ್ರು. ಇದು ಅವರೇ ಹೇಳಿದ್ದು. ಹೀಗೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಗೊಂದಲ ಇರುತ್ತಲ್ಲ, ಅಲ್ಲಿ ಹೋಗಬೇಕೋ ಬೇಡವೋ, ಹೋದರೆ ಏನಾಗುತ್ತೋ ಏನೋ, ಹೋದರೆ ತಪ್ಪಾಗುತ್ತೋ ಹೋಗದಿದ್ರೆ ತಪ್ಪಾಗುತ್ತೋ ಅಂತ ಇಂಥದ್ದೆಲ್ಲ ಭಾವನೆ ಬರುತ್ತಲ್ಲ. ಅದಕ್ಕೆ ದಾಸನು ಪ್ರತಿ ದಿವಸ ಭಗವಂತನ ಕೋಣೆಯನ್ನು ನೀನೇ ಗುಡಿಸು, ಕೆಲಸದವಳ ಹತ್ರ ಗುಡಿಸಬೇಡಪ್ಪ, ಮನೆ ಹೆಂಡತಿ ಹತ್ರನೂ ಗುಡಿಸಬೇಡ, ನೀನೇ ಗುಡಿಸಿ ಅವಳನ್ನು ಹೊರ ಹಾಕಬೇಕಿದ್ರೆ ನೀ ನೀನೇ ಕಸ ಕಸ ಗುಡಿಸು, ದೇವರ ಕೋಣೆ ಕಸವನ್ನು ನೀನೇ ಗುಡಿಸು. ಧೂಳು ಏಳುತ್ತೆ, ಆ ಧೂಳನ್ನು ನೀನು ಅಕ್ರೂರನ್ನು ಅಕ್ರೂರನ್ನು ಚಿಂತನೆ ಮಾಡು. ಆವಾಗ ಧೂಳು ಎದ್ದಾಗ ಅಕ್ರೂರ ಅದನ್ನು ಹಣೆಗೆ ಹಚ್ಚಿಕೊಂಡ, ಅನು ಉತ್ತೀರ್ಣನಾದ, ಸಂಶಯ ಇಲ್ಲದೆ ಉತ್ತೀರ್ಣನಾದ ಅಂತ ನೀನು ಚಿಂತನೆ ಮಾಡು. ಆವಾಗ ನಿನಗೇನೆ ಎಷ್ಟೋ ಸಂದರ್ಭದಲ್ಲಿ ಮಂತ್ರ ಹೇಳ್ತಾ ಇರುತ್ತೆ ಅಲ್ವೋ, ಮಂತ್ರ ಹೇಳಿಕೊಂಡು ಪೂಜೆ ಮಾಡ್ತೀಯಲ್ವೋ, ಅರ್ಥಾನುಸಂಧಾನ ಮಾಡಿಕೊಂಡು ಪೂಜೆ ಮಾಡ್ತೀಯಲ್ವೋ. ಕೆಲವರಿಗೆ ಇರುತ್ತೆ ಹೀಗೆ ಮಂತ್ರದ ಅರ್ಥಾನುಸಂಧಾನ, ಹೀಗೆ ಪೂಜೆ ಕೂತಿರ್ತಾರೆ, ದೇವರು ದೊಡ್ಡವ ಅಂತೇಳಿ ಪೂಜೆ ಕೂತಿರ್ತಾರೆ, ಮಧ್ಯೆ ಅವರಿಗೆ ಒಂಚೂರು ಏನೋ ಸಂಶಯ, ಅಲ್ಲ ಶಂಕರಾಚಾರ್ಯ ಹೇಳಿದ್ದು ಸರಿಯೋ ನಾವು ಹೇಳಿದ್ದು ಸರಿಯೋ, ಹೀಗೆ ಎಂಥದ್ದು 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 ಬೇಡ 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 ಬೇಡದ್ದೇ ಸಂಶಯಗಳೆಲ್ಲ. ಈ ಸಂಶಯ ಪಿಶಾಚಿ ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅಂತ ಹೇಳೋದು ಕಷ್ಟ ಅಲ್ವೋ. ಆ ರೀತಿಯಲ್ಲಿ ಯಾವುದೇ ಸಂಶಯ ಕೆಡೆಯಿಲ್ಲದೆ ಅಸಂಶಯ ನಪ್ಪುದೇ ಫಲವಿದು ಬಾಳುವುದಕ್ಕೆ ನಿಶ್ಚಿಂತೆಯಿಂದ ಇದಮಿತ್ತಂ. ನಮ್ಮ ಜೀವನದಲ್ಲೊಂದು ತೀರ್ಮಾನ ಬೇಕಲ್ವೋ, ಹೀಗೆಯೇ ಅಂತೊಂದು ತೀರ್ಮಾನ ಬೇಕು. ಆ ತೀರ್ಮಾನ ತಗೊಳ್ಳುವ ಅಧಿಕಾರ, ತಾಕತ್ತು, ಯೋಗ್ಯತೆ ನಿನಗೆ ಬರುತ್ತೆ ಯಾವಾಗ? ಪದಪಾಂಸುಗಳನ್ನು ನೀನು ಧರಿಸಿದಾಗ. ಅದು ಮಹಾಪುರುಷರ ಅಂತಂದಾಗ ಭಗವಂತ ಅವ ಸಿಕ್ಕಿಲ್ಲ ಅಂತಂದ್ಬಿಟ್ರೆ ಮಹತ್ತತ್ವದ ಪುರುಷನಾಗಿರತಕ್ಕಂಥ ಚತುರ್ಮುಖ ಅಂದರೆ ಆಚಾರ್ಯ ವಾಯು ಹನುಮ ಭೀಮ ಮಧ್ವರು ಇವರ ಪದಪಾಂಸುಗಳನ್ನು ಧರಿಸುವುದೇ.